ಅವನಿಗೆ ರಿವೈವ್ ಮಾಡಬೇಕು, ನಾನು ಗ್ಲೋವಲ್ ಹಚ್ಬೇಕು ಹೇಳಿ. ನೋಡ್ರಿ, ಗ್ಲೋವಲೆಲ್ಲ ಹೊಡಿತಾವೆ ನೋಡ್ರಿ. ನೋಡ್ರಿ, ಎಷ್ಟು ಹಚ್ಚಿದ್ರು ಹೊಡಿತೈತೆ ಆ ಹುಡುಗ. ನೋಡ್ರಿ, ಹೊಡೆದೇ ಬಿಟ್ಟ ಬಡ್ಡಿ. ಹಲೋ ಗಾಯ್ಸ್, ಎಲ್ರಿಗೂ ಸ್ವಾಗತ ಹೊಸ ವಿಡಿಯೋಕ್ಕೆ ಡಿ ಬಾಸ್ ಕಡೆಯಿಂದ. ಗೈಸ್, ಈ ವಿಡಿಯೋದಾಗ ಏನಪ್ಪ ಅಂದ್ರೆ ನಾವು ಇನ್ನೊಂದು ಗೇಮ್ ಪ್ಲೇ ಮುಖಾಂತರ ನಿಮ್ಮ ಮುಂದೆ ಬಂದಿದ್ದೇನೆ ನೋಡಿ. ಇಲ್ಲಿ ನಾನು ಇಲ್ಲಿ ಯಾವಲ್ಲಿ ಲ್ಯಾಂಡ್ ಆಗ್ತೀನಪ್ಪ ಅಂದರೆ, ಇದು ಮೊನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, Free Fire update ಬಂದಿದೆ ಅಂತೇಳಿ, ಅದೇ ಒಂದು ಇವೆಂಟಲ್ಲಿ ಲ್ಯಾಂಡಿಂಗ್ ಆಗಿ ಗೇಮ್ ಆಡ್ತೀವಿ ನೋಡಿ. ಓಕೆ, ಬರ್ರಿ ಗಾಯ್ಸ್, ಇವೆಂಟ್ಗೆ ಹೋಗಿ ಎಷ್ಟು ಕಿಲ್ ಮಾಡ್ಕೊಂಬರ್ತೀನಿ ಅಂತ ನೋಡೋಣ. ಇನ್ನೂ ಯಾರು ವಿಡಿಯೋ ನೋಡೋರು ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ಓಕೆ, ಬನ್ನಿ ಗಾಯ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ.
ಅಂಡ ಬೀಗರು ಯಪ್ಪೋ, ಅಂಡ ಬೀಗರು ಗಂಟೆ ಬಿದ್ದಾರಿ, ಈ ಚೋದಿ ಮಕ್ಕಳು ಚೊನದಾಗ ಚೋಳ ಬಿಟ್ಟಾರಿ. ಅಂಡ ಬೀಗರು ಗಂಟೆ ಬಿದ್ದಾರಿ, ಈ ಚೋದಿ ಮಕ್ಕಳು ಚೊನದಾಗ ಚೋಳ ಬಿಟ್ಟಾರಿ.
ಓಕೆ ರೀ ಗಾಯ್ಸ್, ಗೇಮ್ ಸ್ಟಾರ್ಟ್ ಆತು ನೋಡಿ. ಇದನ್ನು ನೋಡ್ರಿ ಅಂಜಿಕೆ ಬರುತ್ತೆ. ಅಯ್ಯೋ ನೋಡ್ರಿ ಗಾಯ್ಸ್, ಹೆಂಗೆ ಸೌಂಡ್ ಮಾಡ್ತೈತೆ ನೋಡ್ರಿ. ಇದನ್ನು ನೋಡ್ರಿ ಅಂಜಿಕೆ ಬರ್ತೈತೆ ನಂಗೆ. ಪ್ಲೇನ್ ಒಳಗೆ ಬಂದು ನೋಡ್ರಿ, ಇವೆಂಟ್ಗೆ ಹೋಗಿ ಲ್ಯಾಂಡಿಂಗ್ ಆಗೋಣಂತ. 1 ನಂಬರ್ಗೆ ಐತೆ ನೋಡಿ ಇಳ್ಸೋದು. ಓಕೆ ರೀ ಗಾಯ್ಸ್, ಅಣ್ಣ ಲ್ಯಾಂಡಿಂಗ್ ಮಾಡಿದಾನು, ನೋಡೋಣ ಬರ್ರಿ ಎಷ್ಟು ಕಿಲ್ ಹೊಡಿತೀವಿ ಈ ಒಂದು ಇವೆಂಟಲ್ಲಿ ನಾವು ಅಂತೇಳಿ. ನೋಡ್ರಿ ಗಾಯ್ಸ್, ಏನೋ ಬಿಡಾತತ್ ನೋಡ್ರಿ. ನಾವು ಇನ್ನೂ ಪ್ಲೇನ್ ಒಳಗೆ ಇದ್ದು ಅಂತ ತಿಳ್ಕೊರಿ, ಅವಾಗ ನಮ್ಮ ಪ್ಲೇನನ್ನು ಸುಟ್ಟೋಗಿತ್ತು. ಆ ಪ್ಲೇನ್ ಸುಟ್ಟಿದ್ದು ಒಂದು ವಿಡಿಯೋ ರೆಕಾರ್ಡ್ ಮಾಡಿದ್ದೀನಿ, ಅದನ್ನು ನಿಮ್ಗೆ ಶಾರ್ಟ್ ಒಳಗೆ ಹಾಕ್ತೇನೆ ನೋಡ್ರಿ, ಕಾಯ್ತಾ ಇರ್ರಿ, ಅದು ಬರ್ತೈತಿ. ಓಕೆ ರೀ ಗೈಸ್, ನಮ್ಗೆ ಗನ್ ಸಿಕ್ಕತ್ ನೋಡಿ, ಮೂರಾಗಿದ್ದು. ಇಲ್ಲೊಬ್ಬ ಅದಾನ, ಎಷ್ಟು ಹೊಡಿಯೋದನ್ನ ಅಲ್ಲೊಬ್ಬ ಅದಾನ ನೋಡ್ರಿ ಗೈಸ್. ಯಾರೋ ಹೊಡೆದಿದ್ರ ಅವನ ಫ್ರೀ ಕಿಲ್ ಸಿಕ್ತು, ಸೂಪರ್. ಅಲ್ಲಿ ಓಡೋದ, ಇಲ್ಲೊಬ್ಬ ಅದಾನ ನೋಡ್ರಿ, ಓಕೆ, ಇವನೆಷ್ಟು ಬಿದ್ದ, ಸೂಪರ್. ನಂದು ಹೆಲ್ತ್ ಕಳ್ದಿದ್ದ ಅನ್ನ ಗ್ಲೋವಲ್ ಹಚ್ಬೇಕಂತ ಮಾಡಿದೆ, ಆದರೆ ಸತ್ತು ಬಿಟ್ಟಲ್ಲ, ಹಚ್ಚಲಿಲ್ಲ.
Double takedown.
ಇಲ್ಲಿ ನಿಂತು ಸ್ವಲ್ಪ ರೀ ಹೆಲ್ತ್ ತಗೊಳ್ಳೋಣ ಇರಿ, ತಾನಾಗೆ ಹೆಲ್ತ್ ಆಗ್ತಿದ್ದ ಅದು. ಇಲ್ಲಿ ಒಳಗಡೆ ಯಾವನಾದರೂ ಬರ್ತಿದ್ದಾನ ನೋಡೋಣ ಇರಿ, ಒಳಗಡೆನೇ ಹೋಗ್ಬೇಕೀಗ ನಾವು, ಕೆಳಗೆ ಇಳಿದು ಹೋಗೋಣಂತ. ಇಲ್ಲೊಂದು ಸ್ವಲ್ಪ ಲೂಟ್ ಐತಿ, ಇದನ್ನೊಂದು ಲೂಟ್ ಮಾಡ್ಕೊಂಡು MP40 ಸಿಕ್ತು ನೋಡ್ರಿ ಗೈಸ್. ಇನ್ನೊಂದು ಸಾರಿ ಎಲ್ರಿಗೂ, ಇಲ್ಲೇ ಪದ ನೋಡ್ರಿ, ಆಮ್ಯಾಗ ಹೇಳ್ತೇನೆ ತಡ್ರಿ, ಅದನ್ನು ಒಂದು ವಿಷಯ ಐತಿ, ಇವ್ನು ಹೊಡೆದ್ಬಿಟ್ಟು ಹೇಳ್ತಾನೆ. ಇಲ್ಲಿ ಕೆಳಗೆ ಓಡ್ ಹೊಂಟ ನೋಡ್ರಿ. ಓಕೆ, ಶೀಲ್ಡ್ ಬಂತು, ಬಿದ್ದ, ಬದುಕಾತ ನನ್ನ. ಓಕೆ, ಸಾಯಿ ಸತ್ತ ನೋಡ್ರಿ ಗೈಸ್ ಅವ. ಈಗ ನಮ್ಮ ಕಿಲ್ಲಾಗಿದ್ದಾವು 3. ಇಲ್ಲೊಬ್ಬ ಒಬ್ಬನ ಹೊಡೆದ ನೋಡ್ರಿ, ಎನ್ಮಿನ್ ಹೊಡೆದಿದ್ದ, ಕ್ಲಿಯರ್ ಮಾಡಿಬಿಟ್ಟ ಪಾಪ ಅವನು.
ಇವ್ರು ಎಲ್ಲಿ ಹೋದ? ಸ್ಪೀಡ್ ಬಂದರೂ ತಪ್ಪಿಸ್ಕೊಂಡ ನೋಡ್ರಿ ಗೈಸ್. ಎಲ್ಲಿ ಹೋದ ಅಣ್ಣ? ಎಲ್ಲಿದಿ ಸಿಗು. ಇಲ್ಲದ ನೋಡ್ರಿ. ಇಲ್ಲಿ ಒಳಗೆ ಹೋಗ್ಕನಿ, ನಾ ಹೊಡೆದು ನೋಡ್ರಿ. ಆಯ್ತಾ, ಹೊಡೆದೇ ಬಿಟ್ಟ ಅಣ್ಣ. ನಾ ಒಳಗೆ ಬಂದು ತಪ್ಪು ಮಾಡಿದೆ. ಮತ್ತೆ ರಿವೈವ್ ಹಾಕವು ನೋಡ್ರಿ ಗೈಸ್. ಇಲ್ಲಿ ಈ ಇವೆಂಟಲ್ಲಿ ಹೆಂಗೆ ಗೊತ್ತಾ, ಒಮ್ಮೆ ಸತ್ರ ಮುಗೀತು, ಇನ್ನೊಂದು ಸಲ ರಿವೈವ್ ಆಗೋ ಆಪ್ಷನ್ ಇರ್ತೈತಿ. ಮತ್ತು ನಾವು ಬೇರೆ ಕಡೆ ಎಲ್ಲಾದರೂ ಹೋಗ್ಬೋದು. ಅದೇ ಇವೆಂಟ್ಗೆ ಹೋದ್ವು ಅಂದ್ರೆ ಮತ್ತೆ ಸತ್ತು ಬರ್ತಾವೆ ಅಷ್ಟೇ, ಮತ್ತು ರಿವೈವ್ ಆಗಲ್ಲ, ಒಂದೇ ಸಲ ರಿವೈವ್. ನಾವು ನೆಕ್ಸ್ಟ್ ಸಲ ಇಲ್ಲಿ ಬಂದು ನೋಡಿ, ಆ ಇವೆಂಟನ್ನು ಬಿಟ್ಟು ಬನ್ನಿ. ಇಲ್ಲಿ ಯಾವುದಾದ್ರೂ ಗನ್ ಸಿಗುತ್ತಾ ಅಂತೇಳಿ ನೋಡ್ತೇನೆ ರೀ. ಸರ್ಚ್ ಮಾಡ್ತಾಯಿದ್ದೇನೆ ಮನೆಯೆಲ್ಲ, ಆದ್ರೆ ಬಿಜಾನ್ ಗನ್ ಸಿಕ್ಕತ್ ನೋಡಿ. ಅದು ಇಳಿಯುವಾಗಲೇ ಸಿಕ್ಕಿತ್ತೇನೋ ಗೊತ್ತಿಲ್ಲ. MP14 ಒಂದು ಸಿಕ್ತು ಗೈಸ್. ಏನಪ್ಪ ಅಂದ್ರೆ ಆಗಲೇ ಯಾಕೆ ಸಾರಿ ಕೇಳೋಣಂದ್ರೆ ನಿಮ್ಗೆ ತಮ್ನೈಲಲ್ಲಿ ಮೊನ್ನೆ ಗೇಮ್ ಒಳಗೆ ಇದು MP40 typing ಮಾಡೋಕೆ ಹೋಗಿ MP14 ಅಂತೇಳಿ ಮಾಡಿದ್ನಿ, ಅಂದ್ರೆ MP14 ಅಂತೇಳಿ ಮಾಡಿದ್ನಿ. ಅದು ನಿಜವಾಗ್ಲೂ ಬಂದುಬಿಟ್ಟ MP40, ಅಂದ್ರೆ MP40 ಅಂತೇಳಿ ಗನ್ ಹೆಸ್ರು. ನಾನು ತಪ್ಪಾಗಿ ಮಿಸ್ಟೇಕ್ ಮಾಡಿಕೊಂಡು ತಮ್ನೈಲಲ್ಲಿ ತಪ್ಪಾಗಿ ಹಾಕಿದ್ನಿ, ಕ್ಷಮಿಸ್ರಿ ಅದಕ್ಕೆ. ಓಕೆ ಗೈಸ್, ಒಂದು ಸ್ವಲ್ಪ ಸ್ಕಿಪ್ ಮಾಡ್ತೀನಿ ಇಲ್ಲಿ. ಇಲ್ಲೊಂದಿಬ್ರು ಬಂದು ಫೈಟ್ ಮಾಡತ್ತಾರ ತಡ್ರಿ, ನಾವು ಜಾಯ್ನ್ ಆಗುನು. ಇಲ್ಲೊಬ್ಬ ಅದಾನ, ಇವ್ರು ಎಷ್ಟು ಡ್ಯಾಮೇಜ್ ಅರ್ರಿ, ಅವನು ಹೊಡೆದ. ಇನ್ನೊಬ್ಬ ಅದಾನ ನೋಡ್ರಿ, ಎಷ್ಟು ಮಸ್ತ್ ಹೊಡಿತೇನೆ ನೋಡ್ರಿ ಅವನು. ಅಯ್ಯೋ, ಎಷ್ಟು ಹೊಡಿದವನ, ಏನು ಹಾಕ್ದ ಅವನು. ಓಕೆ, ಶೀಲ್ಡ್ ಬಂತು. ಓಕೆ, ಅಣ್ಣ ಬಿದ್ದ. ಐದ್ರಿ ಅಣ್ಣ ರಿವೈವ್ ಆಗತ್ತಾನ. ಕ್ಲಿಯರ್ ಮಾಡ್ಕೊಂಡೆ
Quadra takedown.
super. ಇಲ್ಲೇ ನಮಗೆ 2 ಕಿಲ್ ಸಿಕ್ವು, ಟೋಟಲ್ 4 ಕಿಲ್ ಅದು ನೋಡಿ.
Penta takedown.
ಒಂದು ಫ್ರೀ ಕಿಲ್ ಸಿಕ್ತು ನಮ್ಗೆ ಇಲ್ಲಿ. ಓಕೆ, ಅಲ್ಲಿಂದ ಇಲ್ಲಿಗೆ ಬಂದು ನೋಡಿ, ಅಲ್ಲಿಬ್ಬರನ್ನ ಅವ್ರನ್ನ ಕ್ಲಿಯರ್ ಮಾಡ್ಕೊಂಡು ಬಂದನಿ. ಇಲ್ಲಿ ನಮ್ಮ ಕಡೆಯವನೊಬ್ಬನ ಯಾರೋ ಹೊಡೆದಿದ್ದಾರ, ಯಾರವ್ರು ಅಂತೇಳಿ ಚೆಕ್ ಮಾಡ್ತಾ ಇದ್ದೀನಿ ನೋಡಿ.
Help me.
ಎಲ್ಲಿದ್ದಾರ ಬರ್ರು. ಓಕೆ, ಅಲ್ಲೇ ಬದಾನ.
Enemy spotted.
Full damage ಆಯಿತು, ಗ್ಲೋವಲ್ ಹಾಕೊಂಡ್ಬಿಟ್ಟ ಅಣ್ಣ, ಉಳ್ಕೊಂಡ.
Thanks.
ಇರಲಿ, ಮತ್ತೆ ಇನ್ನೊಮ್ಮೆ ಸಿಕ್ಕಾಗ ಹೊಡಿಯೋಣಂತ. ಹೊರಗೆ ಬಂದ್ರೆ ಸಾಕು, ಡ್ಯಾಮೇಜ್ ಕುಂದಿರ್ತೈತೆ ಅವಂಗ. ಅಂಜ್ಕಾರ ಹೊರಗೆ ಬರ್ತಿಲ್ಲ ಅವ. ನೋಡೋಣ ಇರ್ರಿ, ಹೊರಗೆ ಬಾನ. ಅದು ಹೆಂಗೆ ಮಾಡ್ತಿದೆ ನೋಡ್ರಿ ನರ್ರಿ. ಓಕೆ ಗೈಸ್, ಅಲ್ಲೇ ಬಂದ ಬರಾ ಓಡ್ ಹೊಂಟ ನೋಡ. ಓಕೆ, ಅವಂಗೂ ಫುಲ್ ಡ್ಯಾಮೇಜ್ ಆಯ್ತು ನೋಡಿ. ಅವನು ಸಾಯ್ಲಿಲ್ಲ, ಗ್ಲೋಲ್ ಹಾಕೊಂಡ್ಬಿಟ್ಟ ಕೆಳಗೆ ಜಿಗಿದು. ನಮ್ಮ ಕಡೆ ಒಂದೊಂದು ಕಿಲ್ ಮಾಡಿದೀಗ. ನನ್ನ ಬಂದುಬಿಟ್ಟು 5 ಕಿಲ್ ಆಗಿದಾವೀಗ.
ಓಕೆ, ನೋಡೋಣ ಇರಿ. ಇವನೇನು, ಅಯ್ಯೋ, ಇಲ್ಲೇ ಒಬ್ಬ ಬಂದಾನ. ಸೆವೆನ್ ಸರ್ಪ್ರೈಸ್ ಕೊಟ್ಟಾನ ಅಂದರೂ ನಾನು ಹೊಡೆದು ನೋಡಿ. ಈಗ ನೋಡ್ತಿರ್ಬೋದು, 6 ಕಿಲ್ ಆಯ್ತು ನಮ್ಮದು. ಅಲ್ಲಿಂದ ಇಲ್ಲಿಗೆ ಬಂದೆ. ಇಲ್ಲಿ ಯಾರಾದರೂ ಇದ್ದಾರಂತೇಳಿ ನೋಡೋಕೆ. ಅರ್ರೆ, ಅಲ್ಲಿ ಒಬ್ಬ ನೋಡಿ. ಫುಲ್ ಹೆಡ್ ಶಾಟು, MP40ಯಿಂದ ಲಾಸ್ಟ್ನೇ ಬುಲೆಟು ಕ್ಲಿಯರ್ ಆಗಿಬಿಟ್ಟ. ಈಗ ನೋಡ್ತಾ ಇರ್ಬೋದು, ನಮ್ಮ 7 ಕಿಲ್ ಆಗಿದ್ದಾವೆ. ಇನ್ನೂ ಎಷ್ಟು ಕಿಲ್ ಆಗುತ್ತವೆ ಅಂತೇಳಿ ನೋಡ್ಕೊಂಡು ಬರೋಣ ಬನ್ನಿ. ಇನ್ನೂ ಯಾರು ಲೈಕ್ ಮಾಡಿಲ್ಲ ಅಂದರೆ ಈಗಲೇ ಲೈಕ್ ಕೊಟ್ಬಿಡಿ. ವಿಡಿಯೋ ನೋಡೋ ಅವಸರದಲ್ಲಿ ಯಾರೂ ಲೈಕ್ ಮಾಡಿರಲ್ಲ, ಅದಕ್ಕಾಗಿ ಲೈಕ್ ಕೊಟ್ಬಿಡ್ರಿ. ಈಗ ಇನ್ನೊಂದು ಸಲ ನೆನಪಿಸ್ತಾ ಇದ್ದೀನಿ, ಅದಕ್ಕಾದರೂ ಕೊಡ್ರಿ, ಕೊಟ್ಬಿಡಿ ಹೋಗಲಿ. ಓಕೆ ಗೈಸ್, ಎಲ್ಲರೂ ಲೈಕ್ ಕೊಟ್ಟಿದ್ದೀರಾ ಅಂದ್ಕೊಂಡಿನಿ. ಕೊಟ್ಟಿಲ್ಲ ಅಂದರೆ ಈಗಲೂ ಕೊಟ್ಬಿಡಿ, ಇನ್ನೂ ಟೈಮ್ ಇರಲ್ಲ ಐತಿ, ಕೊಟ್ಬಿಡ್ರಿ. ಓಕೆ ಗೈಸ್, ಅಲ್ಲಿಂದ ಇಲ್ಲಿಗೆ ಬಂದ್ವಿ. ಇಲ್ಲಿ ಬಂದಮೇಲೆ ಅಲ್ಲಿ ನೋಡ್ತಾ ಇರ್ಬೋದು, ಒಂದು ಕಾರ್ ಬಂದು ಇಲ್ಲಿ ನಿಂತಲ್ಲಿ. ಆ ಎನ್ಮಿನ ಕೂಡ ಅಲ್ಲಿ ಅವಾರ್ ಬಾಜುಕ್ ಹೋದ. ಇಲ್ಲೇ ಒಬ್ಬ ದಾಟಿ ಹೊಂಟ ನೋಡಿ ದೊಡ್ಡ ಗಾಡಿ ಮೇಲೆ. ಎಷ್ಟು ಹೊಡೆದವನ. ಓಕೆ ಓಕೆ ಓಕೆ, ಬಿದ್ದ. ಒಂದು ಡೌನ್ ಆಗಿದ್ದಾನೆ ಒಬ್ಬ. ನನ್ನ ಹೆಲ್ತ್ ನೋಡಿ, ಯಾವನೋ ಫ್ಯಾಕ್ಟ್ರಿ ಒಳಗಿಂದ ಕಟ್ದ ನೋಡಿ. ಈ ಥರ ಆಗಿಬಿಡುತ್ತೆ. ಒಬ್ಬನ್ನ ಹೊಡೆಯುವಾಗ ಇನ್ನೊಬ್ಬರು ಹೊಡೆದು ಬಿಡ್ತಾರೆ. ಅದಕ್ಕೆ ನೋಡ್ಕೊಂಡು ಆಡ್ರಿ, ಅಂದ್ರೆ ಮಾತ್ರ ಗೆಲ್ತೀವಿ, ಇಲ್ಲ ಅಂದರೆ ಇಲ್ಲ. ಅಲ್ಲೊಬ್ಬದಾನ, ಅವ್ನು ಫುಲ್ ಡ್ಯಾಮೇಜ್ ಆಗೈತಿ. ಉರಿನ ಬಿಡೋನ್ ಇರಿ, ಬೆಂಕಿ ಬಿಟ್ಟೆ. ಡ್ಯಾಮೇಜ್ ಇನ್ನೂ ಆಯ್ತು ಅವಂಗ. ಅಲ್ಲಿ ಗಿಡದ ಪಕ್ಕದಲ್ಲಿ ಹೋಗಿ ನಿಂತ, ಓಡಿ ಬರತ್ತಾನ ನೋಡ್ರಿ. ಓಕೆ, ಅವನು ಕೂಡ ಡೌನ್ ಆದ. ಕ್ಲಿಯರ್ ಮಾಡ್ಕೊಂಡು ಬಿಡೋಣಂತವನ. ಓಕೆ, ಕ್ಲಿಯರ್ ಮಾಡ್ಕೊಂಡೆ. ನಮ್ಮ ಟೀಮೇಟ್ನ ಅವನು ಹೊಡೆದ. ಇರಲಿ, ರಿವೈವ್ ಮಾಡಿಕೊಂಡೆ ನಮ್ಮ ಟೀಮೇಟ್ನ. ಅಯ್ಯೋ, ಸ್ಕೈಲರ್ನ ಬಿಟ್ಟರು. ಇದು ಹೊಲ ಸ್ಕೈಲರ್ ಎದಕ್ಕೆ ಬಿಡ್ತಾರೆ ಆಂಬಲ್ ಗಾಯ್ಸ್, ಇನ್ನೂ ಬಿಡ್ತಿಲ್ಲ ನೋಡ್ರಿ ಅದನ್ನು. ಸ್ಕೈಲರ್ ಬಿಡೋದನ್ನು ಇನ್ನೂ ಇಟ್ಕೊಂಬಂದು ಆಡ್ತವ್ರೆ, ಜೀವ ಹಿಂಡ್ತವ್ರಿ. ಇಲ್ಲಿ ಗ್ಲೋವಲ್ ಹಾಕಿದ್ರು ಒಡೆದು ಹೋಗಿಬಿಡುತ್ತೆ ಅಷ್ಟೇ. ಮ್ಯಾಪಲ್ಲಿ ನೋಡ್ತಾ ಇರ್ಬೋದು, ಗ್ರೌಂಡಿಗೆ ಹೋಗ್ಬೇಕು ನಾವೀಗ. ಝೋನ್ ಒಳಗದವು, ಆರಾಮ್ ಹೋಗೋಣಂತ. ಇನ್ನೂ ಝೋನ್ ಐತಿ ಟೈಮಿಂಗ. ಇನ್ನೊಂದು ಝೋನ್ಗೆ ಫುಲ್ ಹೆಲ್ತ್ ಹೋಗಕ್ಕೆ ಸ್ಟಾರ್ಟ್ ಆಕತಿ. ಅಯ್ಯೋ, ಮತ್ತೆ ಬಿದ್ದ ನಮ್ಮ ಟೀಮೇಟು. ಇರಲಿ, ರಿವೈವ್ ಮಾಡ್ಕೊಳ್ಳೋಣ. ಬಾಂಬ್ ಬಿಟ್ಟವ್ರ ಅಣ್ಣ.
Thanks.
ಅರ್ರೆ, ಬಾಂಬ್ ಅಂತೂ ಮತ್ತೆ ಬಿದ್ದ ಅವನು. ಆ ಬಾಂಬ್ ಬಂದ್ರೆ ಮುಗೀತು, ಹೆಲ್ತ್ ಖಾಲಿ ಆಗುತ್ತೆ, ಬೀಳುತ್ತೆ. ಮತ್ತೆ ಬಿದ್ದ ನೋಡಿ, ಬಿದ್ದ. ಈ ಥರ ಆಗಿಬಿಡುತ್ತೆ. ಅವನಿಗೆ ರಿವೈವ್ ಮಾಡೋಕ್ಕೂ ನಾನು ಗ್ಲೋವಲ್ ಹಚ್ಬೇಕು ಹೇಳಿ ನೋಡಿರಿ. ಗ್ಲೋವಲೆಲ್ಲ ಹೊಡಿತಾವೆ ನೋಡ್ರಿ ನೋಡ್ರಿ, ಎಷ್ಟು ಹಚ್ಚಿದ್ರು ಹೊಡಿತೈತೆ ಆ ಹುಡುಗ. ನೋಡ್ರಿ, ಹೊಡೆದೇ ಬಿಟ್ಟ ಬಡ್ಡಿ. ಇರಲಿ ಗೈಸ್, ವಿಡಿಯೋ ನೋಡಿದ್ರಲ್ಲ ಇಷ್ಟೊತ್ತವರೆಗೂ. ಓಕೆ, ಅವನು ಅವನು ಹೊಡೆದ, ಮಾಡಿದ ಪಾಪ ಅವನಿಗೆ. ಓಕೆ ಗೈಸ್, ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗೋಣಂತ. ಅಲ್ಲಿವರೆಗೂ ಟೇಕ್ ಕೇರ್, ಗುಡ್ ಬಾಯ್. ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿಯಾಗಿರಿ. ಬಾಯ್ ಬಾಯ್.